ಕೋಲಾರದಲ್ಲಿ ನಾಳೆ ಅಂದರೆ ಹದಿನಾಲ್ಕನೇ ತಾರೀಕು ಸೆಪ್ಟೆಂಬರ್ ಭಾನುವಾರದಂದು ಆಡಿಪೂರಂ ಗಂಜಿ ಮಡಿಕೆ ಮೆರವಣಿಗೆ ಮತ್ತು ಉತ್ಸವ ನಡೆಯಲಿದೆ. ಇದಕ್ಕೆ ಈಗಾಗಲೇ ಸಕಲ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇದೇ ಮೊದಲ ಬಾರಿಗೆ ಕೋಲಾರದಲ್ಲಿ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿ ಶಾಖೆ ವತಿಯಿಂದ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಆಗಮಿಸಲಿದ್ದಾರೆ ಎಂದು ಅಖಿಲ ಕರ್ನಾಟಕ ಓಂ ಶಕ್ತಿ ಕನ್ನಡ ವೇದಿಕೆ ರಾಜ್ಯ ಅಧ್ಯಕ್ಷರಾದ ದಿವಾಕರ್ ತಿಳಿಸಿದ್ದಾರೆ. ನಗರದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಬೃಹತ್ ಕಾರ್ಯಕ್ರಮ ನಡೆಯಲಿದ್ದು, ಕಾರ್ಯಕ್ರಮಕ್ಕೆ ಸುಮಾರು ಆರು ಸಾವಿರ ಮಂದಿ ಅಮ್ಮನವರ ಭಕ್ತಾದಿಗಳು ಭಾಗವಹಿಸುವ ನಿರೀಕ್ಷೆ ಇದೆ ಅಂತ ಅವರು ತಿಳಿಸಿದರು.
ಮೊದಲನೇ ಬಾರಿಗೆ ಆಡಿಪೂರಂ ಗಂಜಿ ಉತ್ಸವವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಮುಳಬಾಗಿಲು, ಬಂಗಾರಪೇಟೆ, ಕೆ ಜಿ ಎಫ್, ಕನಕಪುರ ಇಲ್ಲೆಲ್ಲ, ಚಿಂತಾಮಣಿ ಇಲ್ಲೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡದಾಗಿ ಒಂದು ಜಿಲ್ಲೆ ಇದೆ ಅಂತ ನಾವು ಕೇಳಿದ್ವಿ ಅಷ್ಟೇ, ನೋಡಿರ್ಲಿಲ್ಲ. ಟ್ರಿಪ್ ಮಾಡಿದ್ವಿ ಉಚಿತವಾಗಿ ಜನರು ಕರ್ಕೊಂಡು ಹೋಗೋದಕ್ಕೆ. ಇಲ್ಲಿಂದ ಸುಮಾರು ನಾನೂರ ಎಂಬತ್ತೆರಡು ಜನ ಬಂದಿದ್ರು. ಆಗ ನಮಗೆ ಗೊತ್ತಾಯ್ತು, ಓ ಈ ಜಿಲ್ಲೆಯಲ್ಲಿ ಭಕ್ತಿ ಇದೆ ಅಂತ. ಬೆಂಗಳೂರಲ್ಲೂ ನಾವು ಮಾಡಿದ್ವಿ, ಈ ತರ ಭಕ್ತಿ ಬೆಂಗಳೂರಲ್ಲಿ ನಾವೆಲ್ಲೂ ನೋಡಿಲ್ಲ. ಅದಕ್ಕೆ ನಮ್ಗೆ ನಮ್ಮ ಕಾರ್ಯದರ್ಶಿಗಳಿಗೆ ಒಂದು ಉತ್ಸಾಹ ಬಂತು, ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ. ಅದರಿಂದ ಈ ಆಡಿಪುರ ಗಂಜಿ ಉತ್ಸವವನ್ನು ಇಲ್ಲಿ ಮಾಡಕ್ಕೆ ನಿರ್ಧಾರ ಮಾಡಿದೀವಿ. ಇದೇ ಭಾನುವಾರ ಹದಿನೇಳನೇ ತಾರೀಕು ಸುಮಾರು ಆರರಿಂದ ಏಳು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಎಂ ಎಲ್ ಎ ಸಾಹೇಬರು ಬರ್ತಾ ಇದ್ದಾರೆ, ಎಂ ಪಿ ಸಾಹೇಬರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅವರು ಬರ್ತಾ ಇದ್ದಾರೆ. ಇನ್ನು hello M L C Anil Kumar sir ಬರ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಇಲಾಖೆ ಅದೇ ವರಿಷ್ಠ ಅಧಿಕಾರಿ ಎಸ್ ಪಿ ಗಳಾದ ನಿಖಿಲ್ ಜಿ ಅವರು ಬರ್ತಾ ಇದ್ದಾರೆ, ಕಲೆಕ್ಟರ್ ಬರ್ತಾ ಇದ್ದಾರೆ, ಇನ್ನು ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅಂತ ಹೇಳ್ಬಿಟ್ಟು ಎಂ ಎಸ್ ಎಂ ಕನ್ನಡ ಪರವಾಗಿ ಕೇಳ್ಕೊಂತ ಇದ್ದೇನೆ. ಕಾರ್ಯಕ್ರಮ ಬೆಳಿಗ್ಗೆ ಒಂದು ಏಳು ಗಂಟೆ ಸರಿಯಾಗಿ ಅಮ್ಮನ ಸುಪ್ರಭಾತ, ಅಮ್ಮನ ಮೂಲ ಮಂತ್ರದೊಂದಿಗೆ ಪ್ರಾರಂಭ ಆಗುತ್ತೆ. ಅಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಅಲ್ಲಿ ಗಂಜಿ ಮಡಿಕೆ ಇಟ್ಟಿರ್ತೀವಿ. ಆ ಗಂಜಿ ಮಡಿಕೆ ಹೊರೋ ಉದ್ದೇಶ ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿರೋದು, ಹಸುವನ್ನ ಬಡವರ ಹಸು ನೀಗ್ಲಿ, ಗಂಜಿ ಹೊರೋದ್ರಿಂದ ಬಡತನ ನಿರ್ಮೂಲನೆ ಆಗ್ಲಿ, ಯಾರು ಒಂದ್ ಹೊತ್ತಿಗೆ ಊಟ ಇಲ್ದಿರ ಇದಾರೋ ಅವ್ರಿಗೆ ಊಟ ಸಿಗ್ಲಿ, ನಮ್ಮ ಗಂಜಿ ಸಿಗ್ಲಿ, ಅವರು ಆರೋಗ್ಯ ಇರ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಅಲ್ಲಿಂದ ಒಂಬತ್ತು ಗಂಟೆಗೆ ನಮ್ಮ ಕಲೆಕ್ಟರ್ ಸಾಹೇಬರು ಬರ್ತಾ ಇದಾರಂತೆ ಅವ್ರು ಉದ್ಘಾಟನೆ ಮಾಡೋದಕ್ಕೆ. ಅಲ್ಲಿಂದ ಮೆರವಣಿಗೆ ಒಂದು ಹತ್ತು ಗಂಟೆಗೆ ಕೋಲಾರ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಕಲಾ ಮೇಳದ ತಂಡದ.
ಮತ್ತೆ ಅದೇ ಮೈದಾನಕ್ಕೆ ಸೇರ್ತದೆ. ಸೇರಾದ ಮೇಲೆ ಆಧ್ಯಾತ್ಮಿಕ ಭಾಷಣ, ಗಣ್ಯ ವ್ಯಕ್ತಿಗಳ ಭಾಷಣ ಇರುತ್ತೆ, ಅವ್ರಿಗೆ ಸನ್ಮಾನ ಸಮಾರಂಭ ಹಾಗೂ ಬಡ ಮಕ್ಕಳಿಗೆ ಹೊಲಿಗೆ ಯಂತ್ರ ಹಾಗೂ ರುಬ್ಬುವ ಯಂತ್ರ, laptop, drilling machine, welding machine ಇವನ್ನೆಲ್ಲ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಆ ಒಂದು ಸಾಮಾಜಿಕ ಕಾರ್ಯಕ್ರಮ ಮೊಟ್ಟೆ ಮೊದಲನೇ ಬಾರಿಗೆ ಬಡವರಿಗೆ ಸೇರ್ಲಿ ಅನ್ನೋ ಉದ್ದೇಶದಿಂದ ಅದನ್ನ ಮಾಡ್ತಾ ಇದ್ದೀವಿ. ತದನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ತದನಂತರ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮ ಮುಗಿಯುತ್ತೆ.